ಸಾರಿ ಮುನ್ನ, ಅವ್ರು ಯಾವತ್ತೂ ಯಾರನ್ನೂ ಹರ್ಟ್ ಮಾಡ್ದವ್ರಲ್ಲ. ಅವ್ರ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ.
ನೋ ನೋ ಭಾರತಿ, ಅದನ್ನ ನಾನು ಆಗ್ಲೇ ಮರ್ತ್ಬಿಟ್ಟಿದ್ದೇನೆ. ಓ, ನಿನ್ಗೆ ಹೇಳೋದೇ ಮರ್ತಿದ್ದೆ. ಅವತ್ ಬೆಳಗಿನ ಜಾವ ಏನಾಯ್ತು ಗೊತ್ತಾ?
ಗೊತ್ತಿಲ್ಲ.
ಒಳ್ಳೆ ಸಕ್ಕರೆ ನಿದ್ದೆಲಿದ್ದ, ಫೋನ್ ರಿಂಗ್ ಆಯ್ತು. ಎತ್ತಿದ್ರೆ ಯಾರಿರ್ಬೋದು ಹೇಳು?
ಯಾರು?
ನಮ್ಮ Aryabhata ಗ್ರೇಟ್ ಆನಂದ್ ಸಾಹೇಬ್ರು.
ಹ್ಮ್
ಫೋನ್ ಇಡೋವರೆಗೂ ಸಾರಿ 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 ವರ್ಡೆ. ನಂಗೆ ನಂಬಕ್ಕೆ ಆಗ್ಲಿಲ್ಲ. Really Bharathi, he's a different kind of personality. Hello Munna here.
Anand here.
Anand, how are you?
Fine. ಅಲ್ಲಿ ಭಾರತಿ ಇದ್ರೆ ಸ್ವಲ್ಪ ಕೊಡ್ತೀರಾ?
ಭಾರತಿನಾ? One minute. Aryabhata.
Hi Anand.
Bharati, ನಾವು ಈಗಲೇ ಮನೆ ಖಾಲಿ ಮಾಡಬೇಕು.
ಮನೆ ನೀವೇನ್ ತಮಾಷೆ ಮಾಡ್ತಿದ್ದೀರಾ?
ತಮಾಷೆ ಅಲ್ಲ, ನಾನು ಹೇಳ್ತಿರೋದು ನಿಜ.
ನಾವೀಗಿರೋ ಪರಿಸ್ಥಿತಿಲಿ ಮನೆ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗೋದು?
ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಹೇಳಿದಷ್ಟು ಮಾಡು.
ಆನಂದ್, ಸರಿ, ನೀವೆಲ್ಲಿದ್ದೀರಾ?
ಟೆಂಪಲ್ ವ್ಯೂ ರೆಸ್ಟೋರೆಂಟ್ ಅಲ್ಲಿ ಇದ್ದೀನಿ, ಬಾ.
ಸರಿ, ಬರ್ತೀನಿ.
ಕಾಯ್ತಿರ್ತೀನಿ, ಬೇಗ ಬಾ.
ಹ್ಮ್,
ಏನಂತೆ?
ನಾವ್ ಅರ್ಜೆಂಟಾಗಿ ಮನೆ ಖಾಲಿ ಮಾಡ್ಬೇಕಂತೆ. ನಾನ್ ಬೇಗ ಹೋಗ್ಬೇಕು, ಬರ್ಲಾ? ಆನಂದ್,
ಹೇಗಿದೆ?
ಏನಿದೆಲ್ಲ?
ಕೂತ್ಕೊಳ್ಳಿ ಮಿಸಸ್ ಆನಂದ್. ತಂಪಾದ ಈ ಜ್ಯೂಸ್ ಕುಡೀರಿ, ಈ ಬುಕ್ ನೋಡಿ.
Interior decoration.
ಹ್ಮ್, ನಮ್ಮನೆ ಡಿಸೈನ್ ಐಡಿಯಾಗೋಸ್ಕರ. ಪೇಜ್ ಟ್ವೆಂಟಿ ಟೂ ನೋಡಿ.
ಇರೋಕೊಂದ್ ಮನೆನೇ ಇಲ್ಲ, ಇಂಟೀರಿಯರ್ ಡಿಸೈನ್ ಇಟ್ಕೊಂಡು ನಾನೇನ್ ಮಾಡ್ಲಿ? ಆನೆ ತಗೊಳಕ್ ಮುಂಚೆ ಅಂಕುಶನಾ?
ಯಾರು ಹೇಳಿದ್ದು?
Anand, don't be silly.
ಆನೇನೂ ಇದೆ, ಅಂಕುಶಾನೂ ಇದೆ. ತಾವು ಮನಸ್ಸು ಮಾಡಿದ್ರೆ ಈ ಗುಡಿಸಲಲ್ಲಿ ಇರ್ಬೋದು.
ಆನಂದ್, ನನ್ ಕೈ ನಂಬೋಕೆ ಆಗ್ತಿಲ್ಲ. I can't believe this. ಬಾಡಿಗೆ ಎಷ್ಟು ಅಂದ್ರೆ?
ಬಾಡ್ಗೆನಾ? ಸ್ವಂತ ಮನೆ ರೀ.
ಸ್ವಂತನಾ?
ಇಂಗ್ಲಿಷ್ ಓದಕ್ ಬರುತ್ತಾ? The owner of the house is Missus Bharathi Anand. ಓ, ನೀವೇ?
Bharati,
Thank you Anand, thank you so much. ಅಯ್ಯೋ, ಹ್ಮ್, ನನ್ನ ಮನೆ, ನನ್ನ ಸ್ವಂತ ಮನೆ.
ಭಾರತಿ, ಏನಾಗಿದೆ ನಿನಗೆ?
ತುಂಬಾ ಸಂತೋಷ ಆಗಿದೆ. ಆನಂದ್, ಈ ಮನೆ ಪರ್ಚೇಸ್ ಮಾಡುವಷ್ಟು ದುಡ್ಡು ಎಲ್ಲಿಂದ ಬಂತು ನಿಮ್ಗೆ?
ಒಂದ್ ಬ್ಯಾಂಕ್ನ ಲೂಟಿ ಮಾಡಿದೆ.
ಹ್ಮ್ ಆನಂದ್, ಸರಿಯಾಗಿ ಸುಳ್ಳು ಹೇಳಕ್ಕೂ ನಿಮಗ್ ಬರಲ್ಲ, ನಿಜ ಹೇಳಿ.
ಭಾರತಿ, ನನ್ನ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಬೆಲೆ ಸಿಕ್ಕಿದೆ. ನನ್ನ ಪ್ರಾಜೆಕ್ಟ್ನ ಒಂದು ಕಂಪನಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಂಡ್ಕೊಂಡಿದೆ.
ಲಕ್ಷ
ಟ್ವೆಂಟಿ ಲ್ಯಾಕ್ಸ್. ಇಪ್ಪತ್ತರ ಪಕ್ಕ ಐದು ಸೊನ್ನೆ. ಅದೇ ಕಂಪನಿಯವರು ಇನ್ನೊಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಅದು ನಾನು ಸರಿಯಾಗಿ ಮಾಡ್ಬಿಟ್ರೆ ಒಂದ್ ಕೋಟಿ ಕೊಡ್ತಾರಂತೆ. One crore. Bharati, ನೀನ್ ಯಾವಾಗ್ಲೂ ಹೇಳ್ತಾ ಇದ್ದೆ ಕತ್ತಲ ಹಿಂದೆ ಬೆಳಕಿರುತ್ತೆ ಅಂತ. ಅದು ಈಗ ಈಗ ನಮ್ಮ ಮೇಲೆ ಬೀಳ್ತಾ ಇದೆ. ತಗೋ ತಗೋ, ಹೇಗ್ ಬೇಕಾದ್ರೆ ಖರ್ಚು ಮಾಡು.
ಅಂದ್ರೆ ಇಷ್ಟು ದುಡ್ಡುನು ಇಷ್ಟು ದುಡ್ಡುನು ಇಂಟೀರಿಯರ್ ಡೆಕೋರೇಷನ್ಗೆ ಖರ್ಚು ಮಾಡ್ಬಿಡ್ಲಾ?
ಓ ಎಸ್. ನೋಡ, ನೀನ್ ಯಾವ್ದಕ್ಕೂ ಕಾಂಪ್ರಮೈಸ್ ಮಾಡ್ಕೋಬೇಡ. ದುಡ್ಡಿನ ಬಗ್ಗೆ ಯೋಚನೆ ಬಿಟ್ಬಿಡು.
ಹ್ಮ್,
ಹಾ, ನಾನು ಟೂರ್ ಹೋಗಿ ಬರೋಷ್ಟರಲ್ಲಿ ಈ ಗುಡಿಸಲನ್ನ ಅರಮನೆ ಮಾಡ್ಬೇಕು.
ಟೂರಾ? ಎಲ್ಲಿಗೆ ಹೋಗ್ಬೇಕು?
ಸೌತ್ ಇಂಡಿಯಾ ಎಲ್ಲ ಹೋಗ್ಬೇಕು, ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕು, ಸಾಯಿಲ್ ಸ್ಟಡಿ ಮಾಡ್ಬೇಕು, ಫೋಟೋಸ್ ಎಲ್ಲ ತೆಗಿಬೇಕು.
ಯಾಕೆ? ಯಾವಾಗ ಹೋಗ್ಬೇಕು?
ಇವತ್ತೇ
ಹ್ಮ್, ನೀವೆಲ್ಲೂ ಹೋಗ್ಬಾರ್ದು, ಇಲ್ಲೇ ಇರಿ.
ಪ್ಲೀಸ್.
ನೋ.
ಹ್ಮ್ ನೋಡು, ನಮಗ್ ಬೇಕಾಗಿದ್ ಮನೆ ಅದ್ ಸಿಕ್ಕಿದೆಯಲ್ಲ, ಅದಕ್ಕೆ ಕಾರಣ ಯಾರು? ನಾನು. ನನ್ ಬಗ್ಗೆ ಆ ಕಂಪನಿಯವ್ರಿಗಿರೋ ವಿಶ್ವಾಸ, ಆ ವಿಶ್ವಾಸನ ಉಳಿಸ್ಕೋಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಹಾಗಾದ್ರೆ ನಾನು ಹೋಗ್ಲೇಬೇಕು. ನಾನು ಇಲ್ಲೇ ಇದ್ರೆ ನಿನ್ ಗಮನ ಎಲ್ಲ ನನ್ ಮೇಲೆ ಇರುತ್ತೆ. ಆಮೇಲೆ ನಿನ್ ಇಂಟೀರಿಯರ್ ಡೆಕೋರೇಷನ್ ಎಲ್ಲ ಅಷ್ಟೇ.
ಹೌದಲ್ಲ?
ಸರಿ ಆನಂದ್, ನೀವು ಹೋಗ್ಬಿಟ್ ಬನ್ನಿ, ನಂಗ್ ಮನೇಲಿ ಬೇಕಾದಷ್ಟು ಕೆಲಸ ಇದೆ. ಹಾ ಏ ಆನಂದ್, ನೀವು ಊರಿಂದ ಬರೋಷ್ಟ್ರೊಳಗೆ ನಿಮ್ ರೂಮಲ್ಲಿ ಒಂದು ಬ್ಯೂಟಿಫುಲ್ ಕಾಟ್ ಹಾಕಿರ್ತೀನಿ. ಬೆಡ್ರೂಮ್ ನೋಡಕ್ಕೆ ಬೆಳ್ದಿಂಗ್ಳ ತರ ಇರ್ಬೇಕು. ಆಮೇಲೆ ಮನೆಗ್ ಫುಲ್ ಕರ್ಟನ್ ಹಾಕಿಸ್ಬಿಡ್ಬೇಕು, ಮೇಲ್ಗಡೆ ಕೆಳಗಡೆ ವರಂಡದಲ್ಲಿ ಕೂಡ. ಹಾಗೇನೆ ಮುಂಚೆ ಮುನ್ನನ ಕರ್ಕೊಂಡ್ ಬಂದು ಈ ಮನೆ ತೋರಿಸ್ಬೇಕು. ಯಾವಾಗ್ಲೂ ರೇಗಿಸ್ತಿರ್ತಾನೆ, ನಿನ್ ಜೀವನ ಪೂರ್ತಿ ರೆಡ್ ಆಕ್ಸೈಡ್ ಅಂತ. ಅವ್ನ್ ಮನೆ ಒಳಗಡೆ ಕಾಲಿಡ್ಬೇಕು, ಅಂತ ಜಾರ್ ಬೀಳ್ಬೇಕು, ಪಾಲಿಶ್ ಮಾಡಿಸ್ತೀನಿ. ಆನಂದ್, ನೀರ್ ಬರುತ್ತಾ? You you mean waterfall?
Hmm,
Waterfall in our house?
Yes.
Wow! My God! Anand, ದೇವರ ಮನೆ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ? Hey Anand, what about your lab? ಹಾ, ಮನೆ ಮೇಲೆ ನಿಮ್ ಲ್ಯಾಬ್ ಮಾಡಿ ಮೇಲೆ ಇರೋದೇ ಬೆಟರ್. ಹಾ ಮಿಸ್ಟರ್ ಆನಂದ್, ನಿಮ್ ಸೈಂಟಿಫಿಕ್ ರಿಸರ್ಚ್ ಬುಕ್ಸ್ ಇಡೋಕೆ ಒಂದು ರ್ಯಾಕ್ ಇದೆ. ಆ ರ್ಯಾಕ್ ಅಲ್ಲಿ ಬುಕ್ಸ್ ನೆಲ್ಲ ಜೋಡಿಸಿಟ್ಬಿಟ್ಟು ಈ ಜಾಗ ಮಾತ್ರ ಖಾಲಿ ಇಡ್ತೀನಿ. ಯಾಕೆ ಹೇಳಿ? ನಿಮಗ್ ನೊಬೆಲ್ ಪ್ರೈಸ್ ಬಂದಾಗ ಇಡೋಕೆ. ಫ್ಯಾಂಟಾಸ್ಟಿಕ್ ಆನಂದ್, ನಮ್ ನಮ್ ಮನೇಲಿ ಒಂದು ಚಿಕ್ಕ ತೋಟ ತರ ಮಾಡ್ಬೇಕು. It just like a dream house. ಎಲ್ಲಿ ನೋಡಿದ್ರು ಗ್ರೀನಿಶ್ ಆಗಿರ್ಬೇಕು, ಹೊರಗಡೆ ಗ್ರೀನ್, ಒಳಗಡೆ green, green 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 green. I am happy Anand, ನನ್ ತುಂಬಾ ಸಂತೋಷ ಆಗ್ತಿದೆ.
ಅವ್ವಾ,
ಏನು
ಆ ಚಂದ್ರಪ್ಪನವ್ರು ಹೇಳಿದ್ರು ಮನೆ ಕೆಲ್ಸಕ್ಕೆ ಆಳ್ಬೇಕು ಅಂತ ಹೇಳಿದ್ರಂತೆ.
ಅದಕ್ಕೆ ಹಾಗ ಗಾಬರಿ ಪಡಿಸೋದು? ಒಳಗ್ ಬಾ. ಒಳ್ಳೆ ಹೆಂಗ್ಸು. ನಿನ್ ಹೆಸರೇನು? ಹ್ಮ್, ಹೆಸರು?
ಸಾಕಮ್ಮ,
ಏನ್ ಕೆಲ್ಸ ಮಾಡ್ತೀಯಾ?
ಏ ಎಲ್ಲ ಕೆಲ್ಸನೂ ಮಾಡ್ತೀನವ. ಆ ಮನೆ ಗುಡಿಸ್ತೀನಿ, ಒರೆಸ್ತೀನಿ, ಪಾತ್ರೆ ತೊಳಿತೀನಿ, ಬಟ್ಟೆ ಒಗಿತೀನಿ, ಎಲ್ಲ ಕೆಲ್ಸನೂ ಮಾಡ್ತೀನವ.
ಹ್ಮ್ ಹ್ಮ್ ಎಲ್ಲ ಕೆಲ್ಸನೂ ಮಾಡ್ತೀಯಾ?
ಹ್ಮ್, ಇಲ್ಲೇ ಹತ್ರದಲ್ಲೇ ಐತೆ.
ನಿನ್ ಮನೆ ಎಲ್ಲಿ? ಆಹಾ, ಅದ್ ಸರಿ, ನಿಂಗ್ ಸಂಬಳ ಎಷ್ಟು ಕೊಡ್ಬೇಕು?
ಆ ಚಂದ್ರಪ್ಪನವ್ರು ಎಲ್ಲ ಹೇಳೋರವ, ಅಮ್ಮೋರು ಬಸ್ರಿ ಅದಕ್ಕೆ ಕೆಲ್ಸಕ್ಕೆ ಇಟ್ಕೊಳ್ತಿರೋದು. ಸದ್ಯಕ್ಕೆ ನೂರೈವತ್ ಕೊಡ್ತಾರೆ, ಬಾಣಂತನದ ಸಮಯದಲ್ಲಿ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ.
ನಾನ್ ಹೇಳ್ಬೇಕಾದ್ಮೇಲೆ ಅವರೇ ನಿನ್ಗೆ ಹೇಳ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹಾ
ಸರಿ, ದಿನಾ ಬೆಳಗ್ಗೆ ಬಂದು ಒಂದೆರಡು ಗಂಟೆ ಕೆಲಸ ಮಾಡ್ಕೊಡ್ಬೇಕು.
ಆಯ್ತು,
ನೀನೇ ಹೇಳಿದ್ಯಲ್ಲ, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಮನೆ ಒರ್ಸೋದು, ಆಮೇಲೆ ಹಾ ಬಟ್ಟೆ ಒಗೆಯೋದು. ನಿನ್ನ ಹೆಸರೇನಂದೆ? ಹಾ ಸಾಕಬ್ಬ.
ಸಾಕಮ್ಮ.
ನೋಡು, ಮನೆ ಕ್ಲೀನ್ ಆಗಿರ್ಬೇಕು. ಆ ಹಲೋ
ಹಲೋ ಭಾರತಿ,
ಆನಂದ್.
ಹೇಗಿದ್ಯಾ?
ಹಾ ಚೆನ್ನಾಗಿದ್ದೀನಿ. ಮದ್ರಾಸ್ ಬಿಟ್ಮೇಲೆ ಏನು ನ್ಯೂಸೇ ಇಲ್ಲ. ಎಲ್ಲಿಂದ?
ಹೈದರಾಬಾದಿಂದ. ನಿನ್ನೆ ತಾನೇ ಮಂಗಳೂರಿಂದ ಬಂದೆ.
ಮಂಗಳೂರಿಂದನಾ? ಅಪ್ಪನ್ ಮೀಟ್ ಮಾಡಿದ್ರಾ?
ಓ ಇಲ್ಲಮ್ಮ, I am sorry, ಎಲ್ಲಿ ಬಿಡುವೆ ಸಿಕ್ಕಿಲ್ಲ, ವರ್ಕ್ ಲೋಡ್ ಸಿಕ್ಕಾಬಿಟ್ಟೆ.
ನೀವ್ ಯಾವಾಗ್ಲೂ ಹೀಗೆ. ಸರಿ, ಯಾವಾಗ ಬರ್ತೀರಾ?
ಇನ್ನೊಂದು ವಾರ ಆಗ್ಬೋದು. ಪ್ರಾಜೆಕ್ಟ್ ಆಲ್ಮೋಸ್ಟ್ ಮುಗಿತಾ ಬರ್ತಾ ಇದೆ. ತುಂಬಾ ಬೋರ್ ಆಗ್ತಿದ್ಯಾ? ಏನ್ ಒಂಥರ ಇದೆ ವಾಯ್ಸು? ಐಸ್ ಕ್ರೀಮ್ ಏನಾರು ತಿಂದ್ಯಾ?
ಹ್ಮ್, ಹುಷಾರಿಲ್ಲ, ಡಾಕ್ಟ್ರು ಕನ್ಫರ್ಮ್ಡ್ ಅಂತ ಹೇಳಿದ್ರು.
ಏನಂತ? ನೆಗಡಿ ಅಂತನಾ?
ಏನ್ ಸೈಂಟಿಸ್ಟ್ ರೀ ನೀವು, ಡಾಕ್ಟ್ರು ಕನ್ಫರ್ಮ್ಡ್ ಅಂತ ಹೇಳಿದಾರೆ. ಸಾಕಮ್ಮ, ನೀನೀಗ ಹೋಗ್ಬೋದು, ನಾಳೆ ಬೆಳಗ್ಗೆ ಕೆಲಸ ಬಂದ್ಬಿಡು.
ಆಯ್ತವ್ವ,
ಆನಂದ್, ನೀವ್ ಅಪ್ಪ ಆಗ್ತಿದ್ದೀರಾ? ಆನಂದ್, ನೀವ್ ಅಪ್ಪ ಆಗ್ತಿದ್ದೀರಾ?
ಏಯ್ ರಿಯಲಿ? ಏ ಅಬ್ಬಾಸ್, ಮೇ ಬಾಪ್ ಬನ್ನೆ ವಾಲಾ ಹೂಂ.
ಯೋ ಮುಬಾರಕ್ ಹೋ.
ಭಾರತಿ, ಹೈದರಾಬಾದಿಂದ ಏನಾರು ತರ್ಬೇಕಾ?
ಹಾ, ಹೈದರಾಬಾದಲ್ಲಿ ಮುತ್ತು ಫೇಮಸ್ ಅಂತಾರೆ, ಬರ್ಬೇಕಾದ್ರೆ ಮುತ್ತು ತಗೊಂಡ್ ಬನ್ನಿ.
ಹಾ ತರ್ತೀನಿ. ಹುಟ್ಟೋ ಮಗುಗೆ ಮುತ್ತಲ್ಲ ಹಂಗೆ ಹೊಲ್ಸನ?
ಆ ವಾವ್, ಗುಡ್ ಐಡಿಯಾ. ಅದಕ್ಕೆ ಸುಮಾರು ಹತ್ತು ಸಾವಿರನಾದ್ರೂ ಮುತ್ತು ಬೇಕಾಗುತ್ತೆ. ನೀವು ಕೆಜಿ ಲೆಕ್ಕದಲ್ಲಿ ಪರ್ಚೇಸ್ ಮಾಡ್ಬಿಡಿ. ಹ್ಮ್
ಕೆಜಿ ಏನು, ಮೂಟೆ ಲೆಕ್ಕದಲ್ಲೇ ತರ್ತೀನಿ. ಓಕೆ,
ಸರಿ, ನೀವು ಹುಷಾರಾಗಿರಿ. Take care.
ಆರೋಗ್ಯ ಸರಿ ನೋಡ್ಕೊ.
ಹಾ, ಬಾಯ್.
Bye. Hi, how are you feeling?
Anand. ಅದ್ ಸರಿ, ಇನ್ನೊಂದು ವಾರ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಿ.
ಓ, ನೀನ್ ಹೇಳಿ ಸ್ವೀಟ್ ನ್ಯೂಸ್ ಕೇಳಿದ್ಮೇಲೆ ಅಲ್ಲಿ ಒಂದ್ ನಿಮಿಷ ಇರಕ್ಕಾಗ್ಲಿಲ್ಲ, ಓಡ್ ಬಂದ್ಬಿಟ್ಟೆ, ಎಲ್ಲ ಕೆಲಸ ಬಿಟ್ಬಿಟ್ಟು.
ಹ್ಮ್ ಆನಂದ್. ಹ್ಮ್
ಆಹಾ, ನಿನ್ ಡ್ರೀಮ್ ಹೌಸ್ ರೆಡಿ ಆಗ್ಬಿಟ್ಟಿದೆ.
ಹ್ಮ್
ನನ್ ಡ್ರೀಮ್ ಈಗ ರೆಡಿ ಆಗ್ತಾ ಇದೆ. ಯಾರಿದು?
ಕೆಲಸದವಳು.
ಏನ್ ನಿನ್ ಹೆಸರು?
ಸಾಕಮ್ಮ.
ಏನಿಲ್ಲಿ
ಇದ ನನ್ ಗಂಡ ಹೊಡೆದಿದ್ದು.
ಏನ್ ಕೆಲಸ ಮಾಡ್ತಾನೆ?
ಅಯ್ಯ ಕುಡ್ಕ ಸ್ವಾಮಿ, ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡ್ತಿದ್ದ, ಕುಡಿಯೋದ್ ಹೆಚ್ಚಾಯ್ತು, ಕೆಲ್ಸ ಕಳ್ಕೊಂಡ. ಈಗ ದಿನ ನನ್ ಸಂಪಾದನೆ ಹೊಟ್ಟೆ ಹೊರಿಬೇಕು, ರಾತ್ರಿ ಹೊಡ್ತಾ ತಿನ್ಬೇಕು.
ನೀನ್ ಯಾಕೆ ಸುಮ್ನಿದ್ದೆ?
ತಾಳಿ ಕಟ್ಟಿದ್ ಗಂಡ ಅಂತ ಸುಮ್ಮನಿದಿರ್ತಾಳೆ. ಸರಿ ಸರಿ, ಇವತ್ತು ನಿನ್ ಕೆಲಸ ಮುಗೀತು, ಮನೆಗೆ ಹೋಗು.
ಅಲ್ಲ,
ನಮಗ್ ಕೆಲಸ ಇದೆ, ಇವತ್ತು ನಿನ್ ರಜಾ, ಹೋಗು.
ಏನು
ಅವ್ವ, ಜೋಡಿ ಬಹಳ ಪಸಂದಾಗೈತೆ.
ಅಲ್ಲ ರೀ, ಹೇಗೂ ಕೆಲಸದವ್ರು ಇಡ್ತೀರಾ, ಸ್ವಲ್ಪ ಮೈ ಕೈ ತುಂಬಿಕೊಂಡು ಗಂಡನ್ ಕಣ್ಣಿಗೆ ತಂಪ ಕಾಣಿಸೋರು ಇಡಬಾರ್ದಾ?
Naughty, try to be a gentleman.
I am ಅಮ್ಮವ್ರ ಮಾತ್ರ ಚಾಚೂ ತಪ್ಪದೆ ಶಿರ್ಸಾ ವಹಿಸೋ ಅಮ್ಮವ್ರ ಗಂಡ ನಾನು. ನೀವು ಹೈದರಾಬಾದಿನ ಮುತ್ತೋಮನ್ನಿ ಅಂತ ಹೇಳಿದ್ರಿ, ತಂದಿದ್ದೀನಿ
ಎಲ್ಲಿ?
ಇಲ್ಲಿ. ಇದು ಒರಿಜಿನಲ್ ಮುತ್ತು, ಇಮಿಟೇಷನ್ ಅಲ್ಲ.
ಆ ಮೂಟೆಗಟ್ಲೆ ತರ್ತೀನಿ ಅಂತ ಹೇಳಿದ್ರಿ, ಒಂದೇನಾ?
ಏಯ್ ಸಂತೋಷನಾ?
ಹ್ಮ್,
ಮೂವತ್ತೈದು ಸಾವಿರ.
ಛೀ, ನಾನು ಹೇಳಿದ ಅದಕ್ಕಲ್ಲ. ತುಂಬಾ ದಿನ ಆದ್ಮೇಲೆ ನೀವೆಷ್ಟು ರಿಲ್ಯಾಕ್ಸ್ ಆಗಿದ್ದೀರಾ ಅದಕ್ಕೆ.
ಹೌದು ಭಾರತಿ, ಅದೇನೋ ಇತ್ತೀಚೆಗೆ ಯಾವ ತರ ಟೆನ್ಷನ್ ಇಲ್ಲ ನನಗೆ, ತುಂಬಾ ಫ್ರೀ ಆಗಿದೆ ಮನಸ್ಸು. ಆ ಕಂಪನಿಯವರಂತೂ ನನ್ನ ಕೆಲಸಕ್ಕೆ ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ
ಹ್ಮ್, ಆ ದೇವರು ಕೂಡ ತುಂಬಾ ಸಂತೋಷವಾಗಿರ್ತಾನೆ, ತನ್ನ ಪ್ರತಿಭಾವಂತ ಮಗನಿಗೆ ಇವತ್ತಾದ್ರೂ ಬೆಲೆ ಸಿಕ್ತಲ್ಲ ಅಂತ.
ಭಾರತಿ.
ಆನಂದ್,
ಹ್ಮ್
ನಾನೆಷ್ಟು ಅದೃಷ್ಟವಂತೆ ಅಲ್ಲ. I am so lucky. ನನ್ನ ಇಷ್ಟೊಂದು ಪ್ರೀತಿ ಮಾಡೋ ಗಂಡ, ಇರೋಕ್ಕೊಂದು ಒಳ್ಳೆ ಮನೆ, ಹೆಸರಿಡೋಕ್ಕೊಂದು ಮಗು, ಅನುಭವಿಸೋಕೆ ಶ್ರೀಮಂತಿಕೆ, ಏನೆಲ್ಲ ಏನೆಲ್ಲ ಸಿಕ್ಕಿದೆ ನನಗೆ. ಆದ್ರೆ ನಂಗೆ ಒಂದೇ ಒಂದು ಆಸೆ ಆನಂದ್.
ಏನು?
ಏನ್ ಗೊತ್ತಾ? ಜನ ನಿಮ್ಮನ್ನ C V Raman, J C Bose ತರ ದೊಡ್ಡ ಸೈಂಟಿಸ್ಟ್ ಅಂತ ಕೊಂಡಾಡ್ಬೇಕು. ಆ ಸಂತೋಷದಲ್ಲಿ ನಿಮ್ ತೋಳ್ ಬಂಧನದಲ್ಲಿ ನಾನು ಕೊನೆ ಉಸಿರೆಳಿಬೇಕು.
ಏ ಹಾಗೆಲ್ಲ ಮಾತಾಡ್ಬೇಡ ಭಾರತಿ, ನೀನಿಲ್ದೆ ನಾನಿರ್ತೀನ? I love you.
I too love you.